ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಒಂದು ಕೆಲವೊಂದು ವಿಷಯಗಳು ಗೊತ್ತಿರ್ತಾವ, ಆದ್ರೂ ಒಂದೊಂದು ಸರಿ ನಾವು ನೋಡ್ಕೋಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗೋದು ಮತ್ತು ಈ ಒಂದು ಬರಬೇಕಾದ್ರೆ ಈ ಒಂದು ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ತೀನಿ ಈ ವಿಡಿಯೋದೊಳಗೆ. ಏನದು ಅಂತಂದು ನೋಡೋದಾತಂದ್ರೆ, ನಾವು ಆದಷ್ಟು ಏನಾದರೂ ಇದ್ದಾಗ ವಾರಕ್ಕೊಮ್ಮೆ ಆದರೂ ಆಗಲಿ ಅಥವಾ ಏನೋ ಒಂದು ಪೂಜೆ ಪುನಸ್ಕಾರ ಇದ್ದಾಗಲಿ ದೇವಸ್ಥಾನಕ್ಕೆ ನಾವು ಭೇಟಿ ಕೊಡ್ತೀವಿ. ಈ ಒಂದು ದೇವಸ್ಥಾನಕ್ಕೆ ಹೋದಾಗ ನಾವೇನಪ್ಪ ಅಂತಂದ್ರೆ ಕೆಲವೊಂದು ನಿಯಮಗಳನ್ನು ನಾವು ಅಲ್ಲಿ ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗತ್ತೆ. ಕೆಲವೊಂದಿಷ್ಟು ಜನ ಏನಂತಂದ್ರೆ ತಿಳಿದೇನೋ ಅಥವಾ ತಿಳಿದೇ ತಿಳಿದಿಲ್ಲ ಅಂತನೋ ದೇವಸ್ಥಾನಕ್ಕೆ ಹೋದಾಗ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಇದು ದಿನನಿತ್ಯ ನಾವು ಮಾತಾಡಬೇಕಾದ್ರೂ ಕೂಡ ಬರುವಂಥ ವಿಷಯ, ಆದ್ರೂ ಕೆಲವ್ರಿಗೆ ಅದು ಗೊತ್ತಿರಲ್ಲ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೇನೋ ತಪ್ಪಾಗಿರುತ್ತೆ. ಈ ರೀತಿ ತಪ್ಪನ್ನು ಮಾಡೋದ್ರಿಂದ ನಮಗೇನಾಗುತ್ತಂದರೆ ನಾವು ಮಾಡಿರುವಂಥ ಪೂಜೆಯ ಫಲ ನಮಗೆ ದೊರೆಯೋದಿಲ್ಲ. ಹಾಗಾಗಿ ನೋಡಿರಿ, ನಾವು ದೇವಸ್ಥಾನಗಳಿಗೆ ಹೋದಾಗ ಏನು ಮಾಡಬೇಕು ಮತ್ತು ಏನು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆನಂತರ ನಾವು ದೇವಸ್ಥಾನದಿಂದ ಬಂದ ನಂತರ ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನೋಡಿರಿ. ಪ್ರತಿನಿತ್ಯ ಏನಂತಂದ್ರೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಂತೂ ಆಗಂಗಿಲ್ಲ. ಕೆಲವ್ರು ಹೋಗ್ತಾರೆ, ಹೋಗಲ್ಲ ಅಂತೇನಿಲ್ಲ, ಹೋಗೋರು ಹೋಗ್ತಾರೆ. ಸಾಧ್ಯವಾಗದೇ ಇದ್ದರೂ ಕೂಡ ನಾವು ವಾರಕ್ಕೊಮ್ಮೆ ಆದರೂ ಹೋಗೇ ಹೋಗ್ತೀವಿ, ಆದಷ್ಟು ಹೋಗ್ತೀವಿ ಅಂತ ಅಂತೀನಿ. ಹಿಂಗೆ ಹೋಗಿ ಬರ್ತಿರ್ತೀವಿ ನೋಡಿರಿ. ಅವಾಗ ಏನಂತಂದ್ರೆ ಅಲ್ಲಿ ಭೇಟಿ ನೀಡೋದ್ರಿಂದ ನಾವು ಅಲ್ಲಿ ದೇವ್ರ ದರ್ಶನವನ್ನು ಪಡ್ಕೊತೀವಿ ಮತ್ತು ನಮಗೆ ದೇವರ ಒಂದು ಆಶೀರ್ವಾದ ಕೂಡ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆಲಿಂದನ ನಾವು ಹೋಗೋದು ದೇವಸ್ಥಾನಕ್ಕೆ. ಮತ್ತು ನಮಗೇನೋ ಗೊಂದಲಗಳಿರ್ತಾವೆ, ಅಂಥ ಒಂದು ಗೊಂದಲಗಳಿಗೆ ಅಲ್ಲಿ ಹೋಗಿ ಕೂತು ಒಂದು ಸ್ವಲ್ಪ ಧ್ಯಾನ ಅದು ಇದು ಮಾಡಿದಾಗ ನಮಗೆ ಏನಂದ್ರೆ ಉತ್ತರ ಸಿಗುತ್ತೆ. ಅಂಥ ಟೈಮ್ನಾಗ ಏನಂದ್ರೆ ನಾವು ದೇವಸ್ಥಾನಕ್ಕೆ ಹೋದಾಗ ಮನಸ್ಸು ಆರಾಮಾಗಿ ಒಂಥರ ನೆಮ್ಮದಿ ಇರುತ್ತೆ ನಮ್ಗೆ, ಮತ್ತು ಮನಸ್ಸು ತಿಳಿಯಾಗತ್ತೆ ಅಂತಲೇ ಹೇಳ್ಬೋದು ಈ ದೇವಸ್ಥಾನದಲ್ಲಿ ಕೂತಾಗ ಅಂದರೆ ಒಂಥರ ನೆಮ್ಮದಿ. ಹೀಗಾಗಿ ಏನಂದ್ರೆ ದೇವ್ರು ನಮ್ಗೆ ಏನಂದ್ರೆ ಸಮಸ್ಯೆಗಳಿಗೆ ಒಂದು ಗೊಂದಲ ಒಂದು ರೀತಿ ನಮಗೆ ಪರಿಹಾರ ಸೂಚಿಸ್ತಾನೆ ಅನ್ನೋ ಒಂದು ಕಾರಣಕ್ಕನ ನಾವು ಏನು ಮಾಡ್ತೀವಿ ಅಂದ್ರೆ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾನೇ ಇರ್ತೀವಿ. ಇಂಥ ಸಮಯದಲ್ಲಿ ನೋಡಿರಿ, ಭೇಟಿ ನೀಡಿದಾಗ ಅಲ್ಲಿ ಏನು ನಾವು ಮಾಡಬಾರ್ದು ಅಂತಂದರೆ ನಾವು ದೇವರಿಗೆ ನಮಸ್ಕಾರವನ್ನು ಮಾಡಿದರು ದೇವರಿಗೆ ನಮಸ್ಕಾರವನ್ನು ಮಾಡಿ ನಾವು ಪೂಜೆ ಪುನಸ್ಕಾರ ಮಾಡಿದರೂ ಕೂಡ ನಮಗೇನಂತಂದ್ರೆ ಕೆಲವೊಂದು ಸರಿ ಫಲಗಳು ದೊರೆಯೋದಿಲ್ಲ. ಅದು ನಿಮಗೂ ಅನಿಸಿರುತ್ತೆ ಎಷ್ಟೋ ಸರಿ. ಅದಕ್ಕಾಗಿ ನೋಡಿರಿ, ನಾವು ಏನು ಮಾಡಬಾರ್ದು ಅಂತಂದರೆ ಅಲ್ಲಿರುವಂಥ ನಾವು ದೇವರ ಒಂದು ಮೂರ್ತಿಗಳನ್ನು ನಾವು ಸ್ಪರ್ಶ ಮಾಡಬಾರ್ದು, ಅಂದರೆ ಮುಟ್ಟಬಾರ್ದು. ನಾ ದೇವಸ್ಥಾನಕ್ಕೆ ಭೇಟಿ ನೀಡಿರ್ತೇವೆ, ಅನೇಕರು ಏನಂತಂದ್ರೆ ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತಾರೆ. ಇಂಥ ಸಮಯದೊಳಗೆ ಏನಂದ್ರೆ ಅವ್ರು ದೇವಸ್ಥಾನದ ಒಳಾಂಗಣದೊಳಗೆ ಕೆಲವೊಂದು ದೇವರು ಮುಟ್ಟಿ ಮುಟ್ಟಿ ಪ್ರದಕ್ಷಿಣೆಯನ್ನು ಮಾಡ್ತಿರ್ತಾರೆ. ಈ ಥರ ಒಂದು ನಮಸ್ಕಾರವನ್ನು ಮಾಡೋದ್ರಿಂದ ತಪ್ಪು ಅಂತ ಹೇಳ್ತಾರೆ ನೋಡಿರಿ ನಮ್ಮ ಹಿಂದೂ ಶಾಸ್ತ್ರದೊಳಗೆ. ದೇವಸ್ಥಾನದೊಳಗಿರುವಂಥ ದೇವರ ವಿಗ್ರಹವನ್ನು ನಾವು ಮುಟ್ಟಿ ನಮಸ್ಕಾರವನ್ನು ಮಾಡಬಾರ್ದು ಅಂತ.
ಯಾಕಂತ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಕೂಡ ಮುಟ್ಟಿ ನಮಸ್ಕಾರವನ್ನು ಮಾಡಲೇಬಾರ್ದು ಅಂತಲೇ ಹೇಳ್ತಾರೆ. ಯಾಕಂದ್ರೆ ವೇದ ಮಂತ್ರಗಳಿಂದ ಏನಂತಂದ್ರೆ ಅದನ್ನ ಶುದ್ಧಿಗೊಳಿಸಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಮತ್ತು ನಾವು ಆ ಥರ ಸ್ಪರ್ಶಿಸೋದ್ರಿಂದ ಅದು ಏನಂದ್ರೆ ಅಶುದ್ಧ ಆಗುತ್ತೆ ಅಂತ ಒಂದು ಹೇಳ್ತಾರೆ. ಅಂದ್ರೆ ಮುಂದಿನ ಭಾಗವನ್ನು ಮುಟ್ಟಿ ನಮಸ್ಕಾರ ಮಾಡ್ಬೋದು, ಮೂರ್ತಿಯನ್ನು ಮುಟ್ಟಬಾರ್ದು ಅಂತ ಹೇಳ್ತಾರೆ ನೋಡಿರಿ. ಈ ಕಾರಣಕ್ಕಾಗಿ ನೋಡಿರಿ ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅಲ್ಲೇ ಒಂದು ವಿಗ್ರಹಗಳನ್ನು ಮುಟ್ಟಬಾರ್ದು. ಮತ್ತು ಇನ್ನೊಂದು ಏನಂದ್ರೆ ದೇವಸ್ಥಾನಕ್ಕೆ ಹೋದಾಗ ಈ ಥರ ಹೋಗಬಾರ್ದು. ಏನಂದ್ರೆ ಬರೀ ಕೈಯಲ್ಲಿ ಹೋಗ್ತಾರೆ, ತುಂಬ ಜನ ಬರೀ ಕೈಯಲ್ಲಿ ಹೋಗ್ತಾರೆ. ಈ ಥರ ಮಾಡೋದ್ರಿಂದ ಏನಂತಂದ್ರೆ ಬರೀ ಕೈಯಲ್ಲಿ ಹೋಗಬಾರ್ದು ಅಂತಲೇ ಹೇಳ್ತಾರೆ. ಹೂವು, ಹಣ್ಣು, ಕರ್ಪೂರ, ತೆಂಗಿನಕಾಯಿ ಅಥವಾ ತುಳಸಿ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ನೋಡಿರಿ ಆ ಥರ ತೊಗೊಂಡು ಹೋದರೆ ಒಳ್ಳೆಯದು. ಪ್ರತಿನಿತ್ಯ ದೇ ಹೋಗೋರು ಅಂತೂ ತೊಗೊಂಡು ಹೋಗೋಕ್ಕಾಗಲ್ಲ, ಯಾವಾಗಾರು ಒಂದು ಸರಿ ಹೋಗೋರಾದರೆ ತೊಗೊಂಡು ಹೋಗ್ತಾರೆ ವಾರಕ್ಕೊಂದು ಸರಿ. ಪ್ರತಿನಿತ್ಯ ಹೋಗೋರು ಕೆಲವ್ರು ಏನಂದರೆ ಹಾಗೆ ಹೋಗಿ ನಮಸ್ಕಾರ ಮಾಡಿನೂ ಕೂಡ ಹೋಗ್ತಾರೆ. ನೋಡಿರಿ ಈ ಥರ ತೆಂಗಿನಕಾಯಿ ಮತ್ತು ಹೂವು, ಹಣ್ಣು ಇಂಥ ವಸ್ತುಗಳನ್ನು ನಾವು ತೊಗೊಂಡು ಹೋಗಬೇಕು. ತೆಂಗಿನಕಾಯಿ ಏನಂತಂದ್ರೆ ದೇವಸ್ಥಾನದ ಮುಂದಿರುವಂಥ ಒಂದು ಅಲ್ಲಿ ಎಲ್ಲಿ ಒಡೆಯೋಕೆ ಜಾಗ ಇರುತ್ತಲ್ಲ ಅಂತಲ್ಲಿ ಒಡೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಒಡೆದು ಆ ನಂತರ ಒಂದು ತೆಂಗಿನಕಾಯಿ ಹೋಳನ್ನು ನೀವೇನು ಮಾಡ್ಬೇಕಂತಂದ್ರೆ ಅಲ್ಲೇ ಇಟ್ಬಿಟ್ಟು ಅದರಲ್ಲಿ ಏನಾದರೂ ಸಕ್ಕರೆನೋ ಏನೋ ಹಾಕಿ ಇಟ್ಟು ಬಂದರೆ ಭಾಳ ಒಳ್ಳೇದಂತ. ಇನ್ನೊಂದು ಏನಪ್ಪ ಅಂದ್ರೆ ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ಕಾಲನ್ನು ಮತ್ತು ಕೈಯನ್ನು ತೊಳ್ಕೊಂಡು ಹೋಗಬೇಕು ಅಂತ. ಅಲ್ಲಿ ಆದಷ್ಟು ನೀರು ಇರ್ತವೆ ಬಿಡ್ರಿ ಎಲ್ಲ ಕಡೆಯೂ, ಕೆಲವು ಕಡೆ ಇರಲ್ಲ. ಆದ್ರೂ ಕೈ ಕಾಲು ತೊಳೆದು ಹೋಗೋದು ಒಂದು ಒಳ್ಳೇದು. ಇದೇನು ಗೊತ್ತಿರುತ್ತೆ, ಬಟ್ ಆದ್ರೂ ಒಂದೊಂದು ಸರಿ ನೆಗ್ಲೆಕ್ಟ್ ಆಗಿರುತ್ತಲ್ಲ, ಎಂತ ಗೊತ್ತಿರುತ್ತೆ ಅಂದ್ರೂ. ಹೀಗಾಗಿ ನೋಡಿರಿ ಈ ಥರ ಅಲ್ಲಿ ದೇವಸ್ಥಾನ ಪ್ರವೇಶ ಮಾಡ್ತಿದ್ದಂಗೆ ಏನಂದ್ರೆ ಅಲ್ಲಿ ಹೊರಗಡೆನೆ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಆ ನಂತರ ನೀವು ಕಾಯನ್ನು ಒಡೆದ್ರೆ ಒಳ್ಳೆಯದು ಅಂತ ಹೇಳ್ತಾರೆ ನೋಡಿರಿ. ಈ ಥರ ಒಂದು. ಮತ್ತು ಇನ್ನೊಂದು ಏನಂತಂದ್ರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಾವು ಕೆಂಪು ಬಣ್ಣದ ಒಂದು ಬಟ್ಟೆ ಧರಿಸಿದ್ರೆ ಶುಭ ಅಂತ ಹೇಳ್ತಾರೆ. ಮತ್ತು ಅಲ್ಲಿರುವಂಥ ಗಂಟೆನ ನಾವು ಬಲಗೈಯಿಂದ ಮೂರು ಬಾರಿ ಬಾರಿಸಿ ದೇವರಿಗೆ ನಮಸ್ಕರಿಸಿ ಒಳಗೆ ಪ್ರವೇಶವನ್ನು ಮಾಡ್ಬೇಕು ನೋಡಿರಿ. ಈ ಥರ ಒಂದು ಪ್ರವೇಶವನ್ನು ಮಾಡಿದಾಗ ಒಳ್ಳೆಯದು. ಮತ್ತು ಒಬ್ಬೊಬ್ಬರು ಕಣ್ಣಲ್ಲಿ ನೀರು ಹಾಕ್ಕೊಂತಾರೆ, ಆ ಥರ ಏನು ಮಾಡಬಾರ್ದು. ಮತ್ತು ಮೂರು ಗಂಟೆಯನ್ನು ಬಾರಿಸೋದ್ರಿಂದ ಏನಂದ್ರೆ ನಮಗೆ ಅತ್ಯಂತ ಆನಂದ ಪ್ರಾಪ್ತಿಯಾಗುತ್ತೆ ಮತ್ತು ದೇವರನ್ನು ಪೂಜೆಗೆ ಆಹ್ವಾನ ಮಾಡ್ದಂಗೆ ಆಗುತ್ತೆ ಅಂತ ಗಂಟೆಯನ್ನು ಬಾರಿಸೋದು ಈ ಥರ ನೋಡಿರಿ. ಮತ್ತು ದೇವಸ್ಥಾನದಿಂದ ಬಂದ ಮೇಲೆ ನಾವು ಯಾವ ತಪ್ಪು ಮಾಡಬಾರ್ದು ಅಂತ ಹೇಳೋದಾದ್ರೆ ಏನಮ್ಮ, ಮನೆಗೆ ಬರಬೇಕಾದ್ರೆ ನೋಡಿರಿ ಈ ಥರ ಮಾಡಬಾರ್ದು. ಏನಂತಂದ್ರೆ ದೇವರ ದರ್ಶನ ಮಾಡಿದ ನಂತರನೇ ನೀವು ಮನೆಗೆ ಬಂದುಬಿಡ್ಬಾರ್ದು. ಅಲ್ಲೇನಂತಂದ್ರೆ ಒಂದೆರಡು ನಿಮಿಷ ಕುತ್ಕೊಂಡು ಏನಾದರೂ ಧ್ಯಾನವನ್ನು ಮಾಡಿರಿ, ಇಲ್ಲಾಂದರೆ ಸುಮ್ಮನೆ ಕೂತು ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ಏನಂತಂದ್ರೆ ಕೈಕಾಲು ತೊಳೆದು ಸ್ನಾನ ಮಾಡೋದು ಈ ಥರ ಎಲ್ಲ ಮಾಡಬಾರ್ದು. ಮನೆಗೆ ಬಂದಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಕೈಕಾಲು ತೊಳಿಬಾರ್ದು ಅಂತ ಮೊದಲಿಂದ ನಾವು ಚಿಕ್ಕವರಿದ್ದಾಗಿಂದನೂ ದೊಡ್ಡವ್ರು ಹೇಳ್ತಾಯಿದ್ರು. ಏನಂತ ಗೊತ್ತಿರಲಿಲ್ಲ ನೋಡಿರಿ ಅವಾಗ. ನಾವು ಕೂಡ ಹ್ಞೂ ಅಂತ ಹೇಳ್ತಾಯಿದ್ವಿ ಅವಾಗ ನಾವು ಚಿಕ್ಕವರಿದ್ದಾಗ ಹೇಳ್ತಾಯಿದ್ರಲ್ಲ ಮನೆಯಲ್ಲಿ. ನೋಡಿರಿ ಏನಂತ ರೀಸನ್ ಗೊತ್ತಿರಲಿಲ್ಲ ಮೊದ್ಲು ಅವಾಗ.
ಆಮೇಲೆ ನೋಡಿರಿ, ನಾವು ಆ ಥರ ತೊಳೆಯೋದು ತಪ್ಪು ಅಂತ ಕೂಡ ಹೇಳ್ತಾರೆ. ನಾವು ಮನೆಗೆ ಬಂದಮೇಲೆ ಮನೆಯೊಳಗೆಲ್ಲ ಓಡಾಡಿ ಪ್ರ ಮನೆಗೆ ಬಂದಮೇಲೆ ಆ ನಂತರ ನಾವು ಸ್ವಲ್ಪ ಹೊತ್ತು ಕೂತಿದ್ದು ಏನಾದ್ರೂ ನಿಮಗೆ ಕೈ ತೊಳಿಲೇಬೇಕು, ಕಾಲು ತೊಳಿಲೇಬೇಕು ಅನಿಸಿದರೆ ಆವಾಗ ತೊಳ್ಕೊಬೋದು ಸ್ವಲ್ಪ ಹೊತ್ತು ಆದಮೇಲೆ. ಯಾಕೆ ಅಂತಂದ್ರೆ ದೇವಸ್ಥಾನದೊಳಗೆ ಏನಂತಂದ್ರೆ ದೈವಿಕ ಒಂದು ಶಕ್ತಿ ಕಂಪನ ನಮ್ಮ ದೇಹದೊಳಗೆ ಕೂಡ ಬಂದಿರುತ್ತೆ, ಅದು ಪಾಸಿಟಿವಿಟಿ ಬಂದಿರುತ್ತೆ ನೋಡಿರಿ. ನಿಮಗೂ ಅನಿಸಿರ್ಬೋದು ದೇವಸ್ಥಾನಕ್ಕೆ ಹೋದಾಗ ಅದು ನಮ್ಮ ದೇಹದೊಳಗೆ ಹರಿದಿರುತ್ತಲ್ಲ. ಇಂಥ ಸಮಯದಾಗ ನಾವು ಬಂದ ತಕ್ಷಣ ಅದು ಸ್ನಾನ ಮಾಡೋದು ಅಥವಾ ಕೈಕಾಲು ತೊಳೆಯೋದು ಒಳ್ಳೆಯದಲ್ಲ, ಅದೆಲ್ಲ ಹೋಗ್ಬಿಡುತ್ತೆ ಅನ್ನೋ ಒಂದು ನಾಶ ಆಗುತ್ತೆ ಅಂತಲೇ ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಅದು ಸೈಂಟಿಫಿಕ್ ಆಗಿಯೂ ಇದೆ ಮತ್ತು ಧಾರ್ಮಿಕವಾಗಿಯೂ ಐತೆ ನೋಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ದೇವಸ್ಥಾನದ ಒಂದು ಪ್ರಸಾದದೊಳಗೆ ಒಂದು ತಪ್ಪು ಮಾಡಬಾರ್ದು. ಏನಂತಂದ್ರೆ ದೇವಾಲಯಕ್ಕೆ ನೋಡಿರಿ ಭಾಳ ಜನ ಭೇಟಿ ಕೊಟ್ಟಿರ್ತಾರೆ, ಅದ್ರ ಪ್ರಸಾದನ ಸ್ವೀಕರಿಸ್ತಾರೆ. ಸ್ವಲ್ಪ ತಿಂದು ಇನ್ನೂ ಸ್ವಲ್ಪ ಪ್ರಸಾದವನ್ನು ಮನೆಗೂ ಕೂಡ ತೊಗೊಂಡೋಗಿರ್ತಾರೆ, ಅದನ್ನು ನೀವು ನೋಡ್ಬೋದು. ಏನಂದ್ರೆ ಅಲ್ಲೇ ಅದನ್ನು ನೀವು ತಿಂದ್ರೂ ತಿಂದು ಮನೆಗೆ ಹೋಗ್ಬೇಕಂದ್ರೆ ಒಳ್ಳೇದು ನೋಡಿರಿ. ಮನೆಗೆ ಹೋಗುವಾಗ ಏನಂತಂದ್ರೆ ನೀವು ಸೀದಾ ಮನೆಗೇನೆ ಹೋಗಬೇಕು, ಬೇರೆ ಯಾರ್ದೋ ಮನೆಗೆ ಅಥವಾ ಏನೋ ಕೆಲ್ಸಕ್ಕಂತನ ಹೋಗಬಾರ್ದು, ಬೇರೆಯವ್ರ ಮನೆಗೆ ಆ ಥರ ಎಲ್ಲ ಹೋಗ್ಬಾರ್ದು ನೋಡಿರಿ. ಅದು ನಾವು ವಿಷ್ಣು ದೇವ್ರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಏನಂತಂದ್ರೆ ನಾವು ನಮ್ಮ ತಲೆ ಮೇಲೆ ಹಿಂಗೆ ಗೋಪುರ ಎಲ್ಲ ಇಟ್ಟಿರ್ತಾರೆ ನೋಡಿರಿ, ಅದು ಅನುಭವ ಆಗಿರ್ಬೋದು ನಿಮಗೂ. ಮತ್ತು ಈ ಥರ ಎಲ್ಲ ಇರುತ್ತಲ್ಲ, ಯಾಕಂದ್ರೆ ಆ ಪಾದದೊಳಗೆ ಏನಂದ್ರೆ ವಿಷ್ಣು ಪಾದಗಳು ಏನಂತಂದ್ರೆ ಆ ಒಂದು ಶತಗೋಪುರದ ಮೇಲೆ ನೆಲೆಸಿರುತ್ತೆ. ಈ ಕಾರಣಕ್ಕಾಗಿ ನೋಡಿರಿ, ನೀವು ಮನಸ್ಸಿನ ಒಂದು ಆಸೆ ಏನೇ ಇದ್ದರೂ ಕೂಡ ಅಲ್ಲಿ ಹೇಳ್ಕೊಂಡು ಈ ಥರ ಮಾಡಿದರೆ ನಿಮಗೆ ಒಂದು ಒಳ್ಳೆಯ ಒಂದು ಆಸೆ ಶೀಘ್ರದಲ್ಲಿ ಈಡೇರಿಸುತ್ತೆ. ಆ ಥರ ಅವ್ರ ತಲೆ ಮೇಲೆ ಇಡ್ತಾರೆ ನೋಡಿರಿ, ಆವಾಗ ಒಳ್ಳೆಯದು ಅಂತಲೇ ಇಡೋದು. ಇದಿಷ್ಟು ನೋಡಿರಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮತ್ತು ಬಂದ ಮೇಲೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಕೆಲವೊಂದು ರೀಸನ್ ಸಮೇತ ಈ ವಿಡಿಯೋದೊಳಗೆ ನಾನು ಹೇಳಿದ್ದೀನಿ. ನಿಮಗೆ ಕೆಲವ್ರಿಗೆ ಗೊತ್ತೂ ಇರ್ಬೋದು ಅಥವಾ ಗೊತ್ತಿಲ್ಲದೇ ಇರ್ಬೋದು. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪ್ರತಿನಿತ್ಯ ಕೂಡ ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.